ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ಪ್ರಖ್ಯಾತ ಕಣ್ಣಿನ ವೈದ್ಯರಾದಂಥ ಡಾಕ್ಟರ್ HS Mohan ರವರನ್ನು ಒಂದು ಸಂದರ್ಶನ ಮಾಡಲಿಕ್ಕೆ ಆಗಮಿಸಿದೆ. HS Mohan ಅವರು ಕೇವಲ ವೈದ್ಯರು ಮಾತ್ರ ಅಲ್ಲ, ಅವರು ಬರಹಗಾರರು ಹೌದು. ಅವರು ವೈದ್ಯ ವೈವಿಧ್ಯ ಅಂತಕ್ಕಂಡು ಹೇಳಿ ವಿಜಯವಾಣಿ ಮತ್ತು ಇತರೆ ಪತ್ರಿಕೆಗಳಲ್ಲಿ ಅವರು ಅಂಕಣಕಾರರಾಗಿ ಬರ ಮಾಡಿದ್ದಾರೆ. ಸುಮಾರು 25 ಪುಸ್ತಕಗಳನ್ನು ಇವರ ಬರವಣಿಗೆಯಲ್ಲಿ ಹೊರಬಂದಿದೆ. ಬಹಳ ಮುಖ್ಯವಾಗಿ ಇವರು ವಿಜಯ ಸೇವಾ ಟ್ರಸ್ಟ್ ಅಂತ ಹೇಳಿ ಸ್ಥಾಪನೆ ಮಾಡಿಕೊಂಡು ಕಳೆದ ಹಲವಾರು ವರ್ಷಗಳಿಂದ ಆರೋಗ್ಯ, ಶಿಕ್ಷಣ, ಸಾಂಸ್ಕೃತಿಕ ವಲಯದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಅವರ ಯಕ್ಷಗಾನದಲ್ಲಿ ಅವರು ಮಾಡಿರುವ ಪ್ರಯೋಗಗಳು ಭಾಳ ಭಿನ್ನವಾದದ್ದು. ಅವರು ಯಕ್ಷಗಾನ ಭಾಗವತಿಕೆಯನ್ನು ಮತ್ತು ಬೇರೆ ಬೇರೆ ಥರದ ಪುರಾಣಗಳ ಬೇರೆ ಬೇರೆ ಕಥೆಗಳನ್ನು ಇಟ್ಕೊಂಡು ಅದರ ವಿಶ್ಲೇಷಣೆ ಮಾಡ್ತಾರೆ ಅವರು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಮಗೆ ಚಾರ್ವಾಕಕ್ಕೆ ಸಂದರ್ಶನಕ್ಕೆ ಇವರೊಬ್ಬರು ಅಪರೂಪದ ಸೂಕ್ತ ವ್ಯಕ್ತಿ ಅಂತ ತೀರ್ಮಾನಿಸಿ ಇವತ್ತು ಅವರನ್ನು ಸಂದರ್ಶನ ಮಾಡ್ತಾಯಿದ್ದೀನಿ. ಮೊದಲು ನಾನು ಅವರನ್ನು ಕಣ್ಣಿನ ವೈದ್ಯರಾಗಿ ಕಣ್ಣಿನ ಬಗ್ಗೆ ಪ್ರಶ್ನೆಯನ್ನು ಕೇಳ್ತೇನೆ. ಸರ್ ನಮಸ್ತೆ.
ನಮಸ್ತೆ, ನಮಸ್ಕಾರ.
ಸರ್, ನಿಮಗೆ ನಮ್ಮ ಸುದ್ದಿವಾಹಿನಿಗೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಈಗ ನೀವು ಕಳೆದ 65 ವರ್ಷಗಳಿಂದ ಕಣ್ಣಿನ ವೈದ್ಯರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ. ಈಗ ಸಾಮಾನ್ಯ ಜನರಿಗೆ ಕಣ್ಣಿನ ಬಗ್ಗೆ ಸ್ವಲ್ಪ ಜಾಗ್ರತೆ ಭಾಳ ಕಡಿಮೆ ಸರ್. ನಂತರ ಅದು ಅತಿಯಾದ ಮೇಲೆ ವೈದ್ಯರ ಹತ್ರ ಬರ್ತಾರೆ. ಕಣ್ಣಿನ ರಕ್ಷಣೆಯ ಬಗ್ಗೆ ಯಾವ ಥರದ ಒಂದು ಇದು ಮುಂಜಾಗ್ರತೆ ಕ್ರಮನ ತಗೋಬೇಕು ಸರ್?
ಕಣ್ಣಿನ ಬಗ್ಗೆ ಹೇಳೋದಾದರೆ ಸಾಮಾನ್ಯ ಜನರು ನೀವು ಹೇಳಿದಾಗೆ ಅದು ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡುವ ಹಳ್ಳಿಯ ಭಾಗದ ಜನರು ಈಗ ಒಂದು ಕಣ್ಣಿಗೆ ಹೊಡೆತ ಬಿತ್ತು, ಕಣ್ಣಿಗೇನೋ ಕಸ ಬಿತ್ತು, ತಕ್ಷಣ ಬರೋಲ್ಲ. ಹಳ್ಳಿಯಲ್ಲಿ ಏನೋ ವೈದ್ಯ ಏನೋ ಒಂದು ಔಷಧಿ ಹಾಕ್ಕೊಂಡು ಆಮೇಲೆ ಒಂದು ಅದು ಸ್ವಲ್ಪ ಕಾಯಿಲೆ ಮುಂದೆ ಹೋದ್ಮೇಲೆ 2-3 ದಿವಸ ಕಾಯಿಲೆ ಉಲ್ಬಣ ಆದಮೇಲೆ ಬರ್ತಾರೆ. ಒಂದು ಇನ್ನೊಂದು ತುಂಬ ತಪ್ಪು ಒಂದು ಇದು ನಡವಳಿಕೆ ಜನ ಇದು ಮಾಡಿದ್ದಾರೆ ಅಂದರೆ, ಯಾರಿಗೋ ಕೊಟ್ಟ ಕಣ್ಣಿನ ಅಂಶವನ್ನು ಇವರಿಗೆ ತೊಂದರೆ ಆದಾಗ ಅದನ್ನು ಉಪಯೋಗಿಸ್ಕೊಂಡು ಅದನ್ನು ಗುಣ ಆಗಲಿ ಅಂತ ನಿರೀಕ್ಷೆ ಮಾಡ್ತಾರೆ. ಅದು ವರ್ಕ್ ಆಗೋದಿಲ್ಲ, ಅದು ಕೆಲಸ ಮಾಡೋದಿಲ್ಲ. ಯಾಕೆಂದರೆ ಬೇರೆಯವರಿಗೆ ಕೊಟ್ಟದ್ದು ಬೇರೆ ಕಾರಣಕ್ಕಾಗಿರುತ್ತೆ, ಇವರಿಗೆ ಆಗಿರೋದು ಮತ್ತೊಂದಾಗಿರುತ್ತೆ. ಹಾಗಾಗಿ ಕಣ್ಣಿನ ಅದು ಚಿಕಿತ್ಸೆ ಸರಿಯಾಗೋದಿಲ್ಲ. ಮತ್ತು ಇನ್ನೊಂದು ನಮ್ಮ ಜನ ಮಾಡ್ತಕ್ಕಂಥ ಮೂಢತನ ಅಥವಾ ಮೂರ್ಖತನ ಅಥವಾ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಹಳ್ಳಿ ಅಂತ ಇಟ್ಕೊಳ್ಳಿ, ಇಲ್ಲಿಂದ ಒಂದು 8 ಕಿಲೋಮೀಟ್ರ್ ದೂರದ ಹಳ್ಳಿ, ಹಳ್ಳಿಯಿಂದ ಇಲ್ಲಿಗೆ ಬಂದು ಮೊದಲು ಡಾಕ್ಟ್ರ್ ಹತ್ರ ತೋರಿಸೋದಿಲ್ಲ ಅವರು. ಮೊದಲು ಮೆಡಿಕಲ್ ಶಾಪಿಂದ ಒಂದು ಕಣ್ಣಿನ ಡ್ರಾಪ್ಸ್ ತಗೊಂಡೋಗಿ ಹಾಕಿ ಒಂದು 2-3 ದಿವಸ ನೋಡಿ ಹುಷಾರಾಗದಿದ್ದರೆ ನಂತರ ಡ್ರಾಪ್ಸ್ ಇದು ಡಾಕ್ಟ್ರ್ ಹತ್ರ ಬರ್ತಾರೆ. ಅಷ್ಟೊತ್ತಿಗೆ ಕಾಯಿಲೆ ತುಂಬ ಮುಂದೋಗಿರುತ್ತೆ ಕೆಲವು ಕಾಯಿಲೆಗಳು. ಆವಾಗ ನಾವು 100ಕ್ಕೆ 100 ಹುಷಾರು ಮಾಡೋದು ಕಷ್ಟ ಆಗುತ್ತೆ. ಅದನ್ನು ಅವರಿಗೆ ಎಷ್ಟು ಕನ್ವಿನ್ಸ್ ಮಾಡಿ ಹೇಳಿದರೂ ಅವರಿಗೆ ಅರ್ಥ ಆಗೋದಿಲ್ಲ. ಮೊದಲೇ ಬಂದಿದ್ದರೆ 100ಕ್ಕೆ 100 ಗುಣ ಆಗ್ತಿತ್ತು. ಅವರು ಹಳ್ಳಿಯಿಂದ ಬಂದು ಸಾಗರಕ್ಕೆ ಬಂದು ಮೆಡಿಕಲ್ ಶಾಪಿಂದ ತೊಗೊಂಡು ಹೋಗಲಿಕ್ಕೆ ಅವರಿಗೆ ಬುದ್ಧಿ ಇರ್ತದೆ. ಅದೇ ಡಾಕ್ಟ್ರನ್ನ ತೋರಿಸಿ ಔಷಧಿ ತೊಗೊಂಡು ಹೋಗ್ಬೇಕು ಅನ್ನೋದು ಅವ್ರಿಗೆ ಯಾವಾಗ ಅದು ಜಾಸ್ತಿ ಆದಾಗ ಮಾತ್ರ ಅವ್ರಿಗೆ ಗಮನಕ್ಕೆ ಬರ್ತದೆ. ಈ ಥರ ಒಂದು ತಪ್ಪು ಅಭಿಪ್ರಾಯಗಳು, ಮೂಢನಂಬಿಕೆಗಳು ಇನ್ನೂ ತುಂಬ ನಮ್ಮ ಹಳ್ಳಿಯ ಭಾಗದಲ್ಲಿದೆ, ಈಗಲೂ ನಡೀತಾ ಇದೆ, ಈ ಕಾಲದಲ್ಲೂ ನಡೀತಾ ಇದೆ. ಅದನ್ನು ಆದಷ್ಟು ತಪ್ಪಿಸಲಿಕ್ಕೆ ನಾನು ಹಲವಾರು ಲೇಖನಗಳನ್ನು ಬರೆದಿದ್ದೇನೆ. ನನ್ನ ಪೇಷಂಟ್ಗಳಿಗೂ ಸಾಧ್ಯವಾದಷ್ಟು ತಿಳಿ ಕನ್ನಡದಲ್ಲಿ ಹೇಳ್ತೇನೆ ಹೀಗೆ ಮಾಡಬಾರ್ದು ಅಂತ. ಇದು ಒಂದು ಪಬ್ಲಿಕ್ ಎಜುಕೇಷನ್ ಆಗಿ ನಾನೊಬ್ಬ ಅಲ್ಲ, ಎಲ್ಲ ಡಾಕ್ಟರ್ಗಳು ಎಲ್ಲ ಫೀಲ್ಡ್ನಲ್ಲೂ ಮಾಡಬೇಕು, ಇಲ್ಲ ಇದ್ದರೆ ಜನರಿಗೆ ತೊಂದರೆ ಆಗ್ತದೆ.
ಸರ್, ಈಗ ಉದಾಹರಣೆಗೆ ಈಗ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ, ಹುಟ್ಟಾದ ಮೇಲೆ ಒಂದಷ್ಟು ಒಂದು 4-5 ವರ್ಷ ಆಗುತ್ತೆ. ಅದರ ನಂತರ ಕಣ್ಣಿನ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ ಶಾಲೆಯಲ್ಲಿ ಅಥವಾ ಶಾಲೆಯ ಮೇಷ್ಟ್ರು ಅಥವಾ ಡಾಕ್ಟರ್ಗಳು ಏನು ಮಾಡ್ಬೋದು ಕಣ್ಣಿನ ರಕ್ಷಣೆ ವಿಶೇಷವಾಗಿ?
ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಞೂ
ಯಾಕೆಂದರೆ ಮಕ್ಕಳ ಕಣ್ಣಿನ ಸಮಸ್ಯೆ ಆರಂಭದಲ್ಲಿ ಗೊತ್ತಾಗುವುದೇ ಶಾಲೆಯಲ್ಲಿ. ಅಲ್ಲಿ ಈ ಮುಖ್ಯವಾಗಿ ನಾನು ಹೇಳ್ತೇನೆ, ಶಾಲೆಯಲ್ಲಿ ಹೋದಾಗ ಮಕ್ಕಳಿಗೆ, ಎಷ್ಟೋ ಮಕ್ಕಳಿಗೆ ದೃಷ್ಟಿದೋಷ ಇರ್ತದೆ. ದೃಷ್ಟಿದೋಷ ಅಂದರೆ ಬೋರ್ಡಿನಲ್ಲಿ ಬರೆದ ಅಕ್ಷರಗಳು ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಇದು ಮೊದಲು ಮನೆಯಲ್ಲಿ ಇದ್ದ ಪೇರೆಂಟ್ಸ್ ಅಥವಾ ಪೋಷಕರಿಗಿಂತ ಶಾಲೆಯಲ್ಲಿರುವ ಉಪಾಧ್ಯಾಯರಿಗೆ ಮೊದಲು ಗೊತ್ತಾಗ್ತದೆ. ಯಾಕೆಂದರೆ ಆತನನ್ನು ಹಿಂದಿನ ಬೆಂಚಿನಲ್ಲಿ ಕೂರಿಸಿದರೆ ಅವನಿಗೆ ತಪ್ಪು ತಪ್ಪು ಬರ್ಕೊಳ್ತಾನೆ, ಅದೇ ಮುಂದಿನ ಬೆಂಚಲ್ಲಿ ಕೂರಿಸಿದರೆ ಸರಿ ಬರ್ಕೊಳ್ತಾನೆ. ಆದರೆ ಕೆಲವು ಸಲ ಅವನನ್ನು ಮುಂದಿನ ಬೆಂಚಿನಲ್ಲಿ ಕೂರಿಸ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅವನು ತುಂಬ ಹೈಟ್ ಇರ್ತಾನೆ, ಎತ್ತರ ಜಾಸ್ತಿ ಇರ್ತದೆ. ಸೊ ಇದು ಒಂದು. ಎರಡನೇದು, ಈ ಸಂದರ್ಭದಲ್ಲಿ ನಾನು ನಮ್ಮ ಟ್ರಸ್ಟಿಂದ ಒಂದು ದೊಡ್ಡ ಮಾಡಿದ ಶಾಲಾ ಕಾರ್ಯಕ್ರಮವನ್ನು ನಿಮಗೆ ಇಲ್ಲಿ ಹೇಳ್ತೇನೆ, ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. 1997ರಿಂದ 2001ರವರೆಗೆ ನಮ್ಮ ವಿಜಯ ಸೇವಾ ಟ್ರಸ್ಟಿಂದ ಸಾಗರದ ಇಡೀ ತಾಲೂಕಿನ 1ರಿಂದ 7ನೇ ತಾರೀಕಿನ 7ನೇ ಕ್ಲಾಸಿನ ಮಕ್ಕಳ ಇಡೀ ಕಣ್ಣಿನ ತಪಾಸಣೆ ಮತ್ತು ಟ್ರೀಟ್ಮೆಂಟ್ ಮಾಡಿದ್ವಿ. ಅದನ್ನು ಒಂದು ವ್ಯವಸ್ಥಿತವಾದ ಯೋಜನೆಯ ರೂಪದಲ್ಲಿ ಮಾಡಿದ್ವಿ.
ಒಂದು ರೀತಿಯ ಅಭಿಯಾನ.
ಹಾಂ, ಹೌದು, ಅಭಿಯಾನವೇ ಅದು.
ಹಾಂ ಹ್ಞೂ
4 ವರ್ಷ ಸತತವಾಗಿ ಏನಂದರೆ, ಸಾಗರದ ವಿಭಾಗದಲ್ಲಿ ಒಂದು 10 ಟೀಚರ್ಗಳ ವಿಭಾಗ ಇದೆ. ಕಾರ್ಗಲ್ ಬೇರೆ, ಆವಿನಹಳ್ಳಿ ಬೇರೆ, ಆನಂದಪುರ ಬೇರೆ. ಆಯಾ ವಿಭಾಗದ ಟೀಚರ್ ಮೀಟ್ ಆಗುವಾಗ ಅಲ್ಲಿಗೆ ನಾನು ಹೋಗಿ ಅವರಿಗೆ ಪ್ರಾಥಮಿಕ ಮಾಹಿತಿ ಕೊಟ್ಟು, ಪ್ರಾಥಮಿಕವಾಗಿ ಅವರು ಮಕ್ಕಳ ಕಣ್ಣಿನ ಪರೀಕ್ಷೆ ಹೇಗೆ ಮಾಡಬೇಕು ಅಂತ ಹೇಳಿ ಅವರಿಗೆ ಪುಸ್ತಕಗಳು, ಡಾಕ್ಯುಮೆಂಟು ಮಾಡಲಿಕ್ಕೆಲ್ಲ ಕೊಟ್ಟು, ಅಲ್ಲಿ ಅವರು ಆರಿಸಿದ ಮಕ್ಕಳನ್ನು ನಮ್ಮ ಕ್ಲಿನಿಕ್ಕಿಗೆ ಕರ್ಕೊಬಂದು ಇಲ್ಲಿ ನಾವು ಪರೀಕ್ಷೆ ಮಾಡಿ ಅವರಿಗಿರುವ ಸಮಸ್ಯೆಯನ್ನು ಪರಿಹಾರ ಮಾಡಿ ನಮ್ಮ ಟ್ರಸ್ಟಿಂದ ಅಗತ್ಯ ಇರುವ ಔಷಧಿ ಮತ್ತು ಕನ್ನಡಕಗಳನ್ನು ಫ್ರೀಯಾಗಿ ಕೊಟ್ಟಿದ್ದೇವೆ. ಇದು ಹೌದು, ಇದು ಸಾಮಾನ್ಯ ಒಂದು ಆ ಕಾಲದಲ್ಲಿ ಒಂದು 3-4 ಲಕ್ಷ ರೂಪಾಯಿಯ ಪ್ರಾಜೆಕ್ಟ್.
ಉಚಿತವಾಗಿ ಕೊಟ್ಟಿರಿ. ಹಾಂ ಹಾಂ ಹಾಂ
ಇದು ನಮ್ಮ ಒಂದು ಇಂಟರ್ನ್ಯಾಷನಲ್ ಇದಿದೆ, ಕರಿಕ್ಯುಲಮ್ ಇದೆ, ಈ ಥರನೇ ಮಾಡಬೇಕು ಸ್ಕೂಲ್ I checkup ಅಂತ.
ಹಾಂ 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 ಹಾಂ
ಅದೇ ರೀತಿಯಲ್ಲಿ ನಾನು ಮಾಡಿದ್ದು. ಸಾಮಾನ್ಯ ನಾನು ಆಗ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಒಂದು ಸಣ್ಣ ಆಸ್ಪತ್ರೆ ಅಥವಾ ಸಣ್ಣ ಕ್ಲಿನಿಕ್ನಲ್ಲಿ ಯಾರೂ ಈ ಥರ ಒಂದು ಮಾಡಿರಲಿಲ್ಲ.
ಹಾಂ
ನಾನು ಇದು ರಾಜ್ಯ ಲೆವೆಲ್ನಲ್ಲಿ ಒಂದು ಪಬ್ಲಿಷ್ ಮಾಡಿದೆ, ಆವಾಗ ಒಂದು ದೊಡ್ಡ ಸುದ್ದಿ ಆಗಿತ್ತು ಇದು.
ಹಾಂ ಹಾಂ.
ಇದು ಹಾಗಾಗಿ ಮಕ್ಕಳ ಇದನ್ನು ಟೀಚರ್ಸ್ಗಳು ಮಾಡಬೇಕು, ಅವರಿಗೆ ಬೇಗ ಗೊತ್ತಾಗ್ತದೆ. ಇನ್ನು ಪೋಷಕರು ಮಾಡಬಹುದು. ಹೇಗೆ ಅಂದರೆ ಮಕ್ಕಳಿಗೆ TV ನೋಡ್ತಾರೆ ಅಂತ ಇಟ್ಕೊಳ್ಳಿ, ತುಂಬ ನಾರ್ಮಲ್ ಮಕ್ಕಳು ನಾರ್ಮಲ್ ದೂರದಲ್ಲಿ ನೋಡ್ತಾರೆ, ಸ್ವಲ್ಪ ತೊಂದರೆ ಇರುವ ಮಕ್ಕಳು ತುಂಬ ಹತ್ತಿರದಿಂದ ನೋಡ್ತಾರೆ, ಪುಸ್ತಕವನ್ನು ತುಂಬ ಹತ್ತಿರದಿಂದ ಓದ್ತಾರೆ. ಅವಾಗ ಸ್ವಲ್ಪ ಸೂಕ್ಷ್ಮ ಇರುವ ತಂದೆ ತಾಯಿಗಳಿಗೆ ಗೊತ್ತಾಗ್ಬಿಡ್ತದೆ, ಇವರಿಗೆ ಏನೋ ಕಣ್ಣಿನಲ್ಲಿ ತೊಂದರೆ ಇದೆ ಈ ಮಗುಗೆ ಅಂತ. ತಕ್ಷಣ ಡಾಕ್ಟರ್ ಹತ್ರ ಬಂದು ಪರೀಕ್ಷೆ ಮಾಡಿಸ್ಬೇಕು.